ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಜಾತಿಗಳ ದ್ವೇಷ ಅಥವಾ ಜಾತಿಯ ತಾರತಮ್ಯ, ಅದರಲ್ಲೂ ವಿಶೇಷವಾಗಿ ಹೊಲೆಮಾದಿಗರು ಎನ್ನುವಂತಹ ಮಾತುಗಳು ಇತ್ತೀಚೆಗೆ ಬಹಳಷ್ಟು ಜೋರಾಗಿ ಸದ್ದು ಮಾಡ್ತಾ ಇದ್ದಾವೆ. ಯಾವ ದಲಿತ ಸಮಾಜ, ಅಸ್ಪೃಶ್ಯ ಸಮಾಜ ಒಗ್ಗಟ್ಟಿನಿಂದ ಕೂಡಿ ಈ ಏನು ಮನೋವಾದಿ ಸಮಾಜ ಅಂತಾರ, ಸವರ್ಣೀಯ ಸಮಾಜ ಅಂತಾರ, ಇವರನ್ನ ಎದುರಿಸಿ ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮುಂದುವರಿಬೇಕಾಗಿತ್ತು. ಆದರೆ ಇಲ್ಲಿ ಯಾಕೋ ನಮ್ಮ ನಮ್ಮ ಜಾತಿಗಳೇ ಸರ್ವಶ್ರೇಷ್ಠ ಅನ್ನೋ, ಅಥವಾ ನಾವೇ ಈ ಜಾತಿಯವರು ಮಾತ್ರ ಹೋರಾಟಗಾರರು, ಈ ಜಾತಿಯವರು ನಮಗೆ ವಿರೋಧದಾರ, ಆ ಜಾತಿಯವರು ನಮಗೆ ವಿರೋಧದಾರ, ಆದರೂ ವಿಶೇಷವಾಗಿ ಪರಸ್ಪರ ಕೆಸರೆರಚಾಟದಲ್ಲಿ ನಮ್ಮ ಮಾದಿಗ ಮತ್ತು ಹೊಲೆಯ ಸಮುದಾಯಗಳು ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ನನ್ನ ಗುರುಗಳು, ಆತ್ಮೀಯ ಸಹೋದರಾಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಅವರು. ಭಾಸ್ಕರ್ ಪ್ರಸಾದ್ ಅವರು ನನ್ನ ಒಳ್ಳೆಯ ಸಂಬಂಧ ಇದೆ. ಆದ್ರೆ ಜಾತಿಯ ವಿಷಯಕ್ಕೆ ಬಂದಾಗ ಯಾಕೆ ಭಾಸ್ಕರ್ ಪ್ರಸಾದ್ ಅವರು ಈ ರೀತಿ ಮಾತಾಡಿದ್ರು ನನಗಂತೂ ಗೊತ್ತಿಲ್ಲ. ಅದಕ್ಕೆ ಅವರೇ ಕ್ಲಾರಿಫಿಕೇಶನ್ ಕೊಡಬೇಕು. ಅದು ವಿಶೇಷವಾಗಿ ಈಗಿರುವ ಸಚಿವರುಗಳ ಬಗ್ಗೆ ಮಾತನಾಡುವಾಗ ಅವರ ಹುದ್ದೆ ಬಗ್ಗೆ ಅವರ ಹೆಸರು ತಗೊಂಡು ಮಾತಾಡಿದ್ರೆ ಅಡ್ಡಿ ಇರಲಿಲ್ಲ ಅನ್ಸುತ್ತೆ. ಆದ್ರೆ ಅವರ ಜಾತಿಯನ್ನೇ ಎತ್ತಿ ಮಾತನಾಡಿ, ಮತ್ತೆ ಜೈ ಭೀಮ್ ಅನ್ನೋ ಜಾಗದಲ್ಲಿ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ ಅನ್ನುವಂಥ ರೋಷಾವೇಶದ ಒಂದೇನು ಕೂಗನ್ನ ಕೂಗ್ತಾ ಇದ್ದಾರೆ. ಇದರಿಂದ ಆಗುವ ಪರಿಣಾಮಗಳೇನು? ಜಾತಿ ಜಾಗೃತವಾಯಿತು ಅಂತ ಕೆಲವರು ಹಾಕ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. ಯಾವ ಮಾದಿಗರು ನಾನು ಮಾದಿಗ ಅಂತ ಹೇಳ್ಕೊಳ್ಳಿಕ್ಕೆ ಹಿಂದೇಟ್ ಹಾಕ್ತಾ ಇದ್ರು, ಹೆದರಿಕೆ ಪಡ್ತಾ ಇದ್ರು, ಅವರು ಭಾಸ್ಕರ್ ಪ್ರಸಾದ್ ಅವರಿಂದ ನಾನು ಮಾದಿಗ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನ್ನುವಂಥ ವಿಷಯವನ್ನ ನಾವು ಕೆಲವೊಂದು ವಾಟ್ಸಪ್, ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದೀವಿ. ಅವ್ರು ಹಾಕ್ತಾ ಇದ್ದಾರೆ, ಕೆಲವೊಂದು ನಾಯಕರುಗಳು ಹಾಕ್ತಾ ಇದ್ದಾರೆ. ಅವರೆಲ್ಲರೂ ನಮಗೆ ಆತ್ಮೀಯರು ಇದ್ದವರು. ಮತ್ತು ಈ ಛಲವಾದಿ ಸಮುದಾಯದ ಜನ ಬಹಳಷ್ಟು ಟೀಕೆ ಟಿಪ್ಪಣಿಗಳನ್ನ ಮಾಡಿ ಹಾಕ್ತಾ ಇದ್ದಾರೆ, ಯಾಕೆ ಭಾಸ್ಕರ್ ಪ್ರಸಾದ್ ಅವರು ಈ ತರ ಮಾತಾಡಿದ್ರು ಅಂತ ಹೇಳಿ. ಇದ್ರ ಮಧ್ಯೆ ನಾನು ಕಾಂಗ್ರೆಸ್ ಕಟುವಾಗಿ ಟೀಕಿಸುವಂತ ಮನುಷ್ಯ, ಬಿಜೆಪಿಯನ್ನು ಕಟುವಾಗಿ ಟೀಕಿಸುವಂತ ಮನುಷ್ಯ. ಯಾಕಂದ್ರೆ ಕಾಂಗ್ರೆಸ್ ಬಿಜೆಪಿಯಲ್ಲಿರ್ತಕ್ಕಂಥ ಹೊಲೆಮಾದಿಗ ಸಮುದಾಯದ ರಾಜಕಾರಣಿಗಳಲ್ಲಿ ಯಾವತ್ತೂ ಕೂಡ ಅವರು ಗುಲಾಮ್ರೆ, ಚಮಚಾಗಳೇ, ಬಕೆಟ್ಗಳೇ ಅವರು, ಇದರಲ್ಲಿ ಎರಡು ಮಾತಿಲ್ಲ. ಆದ್ರೆ ವಾಸ್ತವತೆ ಏನು ಈ ದೇಶದಲ್ಲಿ?
ನಾವು ಯಾವ್ದ್ರ ಬಗ್ಗೆ ಮಾತನಾಡಬೇಕಾಗಿತ್ತು? ಎಸ್, ಒಳ ಮೀಸಲಾತಿಯ ಹೋರಾಟ ಅಥವಾ AJ Sadashiv ಆಯೋಗದ ವರದಿ ಏನು ಒಳ ಮೀಸಲಾತಿ ಜಾರಿಯಾಗಬೇಕು ಅನ್ನುವಂಥದ್ದಿದೆ. ಇದು ಶತಸಿದ್ಧ 100ಕ್ಕೆ 100 ಹೊಲೆಮಾದಿಗ ಸಮುದಾಯಕ್ಕೆ ಅತಿ ಹೆಚ್ಚು ಲಾಭ ಕೊಡುವಂಥದ್ದು ಮತ್ತು ಎಲ್ಲಾ ಸಮುದಾಯಗಳಿಗೆ ಏನು ಮೀಸಲಾತಿಯ ಫಲಾನುಭವಿಗಳಿದಾರಲ್ಲ ಅವರ ಎಲ್ಲಾ ಜಾತಿವಾರು ಜನಸಂಖ್ಯೆವಾರು ಸಮುದಾಯಗಳಿಗೆ ಹೆಚ್ಚು ಲಾಭವನ್ನ ಕೊಡ್ತಕ್ಕಂಥದ್ದು, ನ್ಯಾಯವನ್ನ ಕೊಡ್ತಕ್ಕಂಥ ಒಂದು ವರದಿ, ಎರಡು ಮಾತಿಲ್ಲ. ಇದನ್ನು ಜಾರಿ ಮಾಡಬೇಕು. ಈ 35 ವರ್ಷ ಹೋರಾಟದಲ್ಲಿ ಕಾಂಗ್ರೆಸ್ ಅವರು ಅಧಿಕಾರಕ್ಕೆ ಬಂದಾರ, ಬಿಜೆಪಿ ಅವರು ಅಧಿಕಾರಕ್ಕೆ ಬಂದಾರ, ಮಧ್ಯೆ ಮಧ್ಯೆ JDS ಅದು ಕೂಡ ಅಧಿಕಾರಕ್ಕೆ ಬಂದೈತೆ. ಆದ್ರೆ ಯಾರೂ ಕೂಡ ಇದನ್ನ ಜಾರಿ ಮಾಡುವ ನಿಟ್ಟಿನಲ್ಲಿ ಅಥವಾ ಇದನ್ನ ದಲಿತರಿಗೆ ನೀಡುವ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಜವಾಬ್ದಾರಿಯನ್ನು ತಗೊಂಡು ಇವತ್ತಿಗೂ ಕೂಡ ಜಾರಿ ಮಾಡಿಲ್ಲ. ಕೊನೆಗೆ ನಿಮಗೆಲ್ಲ ಗೊತ್ತೈತಿ ಎಲ್ಲಿ ಹೋಯ್ತು, ಕೋರ್ಟ್ ಆವರಣಕ್ಕೆ ಹೋಗಿ ಕೋರ್ಟ್ನಿಂದ ಆದೇಶ ಆಗುವವರೆಗೂ ಹೋಯ್ತಿದು. ಪ್ರಶ್ನೆ ಒಂದು. ಎರಡನೇದೇನಂದ್ರ, ಮಾದಿಗರು ಆದಿಗರು ಮೊದಲಿಗರು ನಾವೇ ಅನ್ನುವಂಥ ಕೂಗನ್ನು ಕೂಗ್ತಾ ಇದ್ದೀರಿ. ಹಾಗಾದ್ರೆ ಈ ದೇಶ ಜಗತ್ತು ಹೇಗೆ ಹುಟ್ಟಿತು? ಈ ಮಾದಿಗರು ಆದಿಗರು ಅನ್ನುವಂಥ ಕಾನ್ಸೆಪ್ಟ್ ಇರುವಂತ ಹಿಂದೂ ಧರ್ಮದಲ್ಲಿ ತಾನೇ, ಅದನ್ನು ಹೊರತುಪಡಿಸಿ ಏನಾದ್ರೂ ಇದೆಯಾ? ನನ್ನ ವೈಯಕ್ತಿಕ ಪ್ರಶ್ನೆ ಇದು, ಬೇರೆ ಯಾರೆಲ್ಲ ಇರುತ್ತೆ. ನೀವು ಛಲವಾದಿಗಳಿಗೂ ಅಷ್ಟೇ, ನೀವು ಛಲವಾದಿಗಳು ಹೊಲೆಯರು ಅಂತ ಅನ್ನುವಂಥ ಪದಗಳು ಬಳಸ್ತಾ ಇದ್ರಲ್ಲ, ಇವೆಲ್ಲ ಎಲ್ಲಿದ್ದಾವ? ಜನರಿಗೆ ಹೇಳ್ರಿ ಅದನ್ನ. ಈಗ ಮಾದಿಗರ ವಿರುದ್ಧ ಛಲವಾದಿಗಳನ್ನ ಎತ್ತಿ ಕಟ್ಟೋದು ಅಥವಾ ಛಲವಾದಿಗಳ ವಿರುದ್ಧ ಮಾದಿಗರನ್ನ ಎತ್ತಿ ಕಟ್ಟೋದು ಎಷ್ಟು ಸಮಂಜಸ ಅನ್ನುವಂಥದ್ದು ನನ್ನ ಪ್ರಶ್ನೆ ಐತಿ ಈಗ. ಸರಿ, ಒಂದು ವಿಚಾರವನ್ನ ನಾನು ಹೇಳ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಕೊನೆಯ ಕಾಲದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಯಾರು? ನಾನಕ್ ಚಂದ್ ರತ್ತು ಅವರಿಗೆ. ಏನಂತ? ಈ ದೇಶದಲ್ಲಿ ಮನೋವಾದಿಗಳು ನಿರ್ಮಿಸಿರುವ ಸಾವಿರಾರು ಜಾತಿಗಳನ್ನ, ಅದರಲ್ಲೂ ವಿಶೇಷವಾಗಿ ನಾವೇನು ಈ ದೇಶದ ನೆಲಮೂಲದ ಜನ ಇದ್ದೀವಿ, ಮೂಲ ನಿವಾಸಿ ಜನಾಂಗ ಇದ್ದೀವಿ, ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಒಂದು ರಾಜಕೀಯ ಶಕ್ತಿಯಾಗಿ ಒಂದು ಪ್ಲಾಟ್ಫಾರ್ಮ್ಗೆ ಬರಬೇಕು. ಅದರ ಮೂಲಕ ನಾವು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದು ಈ ದೇಶದಲ್ಲಿರುವಂತಹ ಅಸ್ಪೃಶ್ಯರ ಅಥವಾ ಬಡವರ ಅಥವಾ ನಿರ್ಗತಿಕರ, ಈ ದೇಶದ ನೆಲಮೂಲದ ಜನರ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳಲಿಕ್ಕೆ, ಅವರನ್ನ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿದ್ರು. ಏನಂತ ಹೇಳಿದ್ರು? ಮನುವಾದಿಗಳು ನಿರ್ಮಿಸಿರುವ ಸಾವಿರಾರು ಜಾತಿಗಳನ್ನ ಒಡೆದು ಹಾಕಿ, ಜಾತಿಗಳ ಸಂಕೋಲೆಯನ್ನ ಒಡೆದು ಹಾಕಿ ಪ್ರಬುದ್ಧ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ಆಶೆ ಬಾಬಾ ಸಾಹೇಬ್ರದಾಗಿತ್ತು. ಅದಾದ ನಂತರವೂ ನಾವೇನ್ ಮಾಡಿದ್ವಿ ಅಂದ್ರೆ, ಗಲ್ಲಿ ಗಲ್ಲಿಗಳಿಗೆ ಒಂದು ಜಾತಿಯನ್ನ ಮಾಡ್ಕೊಂಡಿವಿ, ನಮ್ಮ ನಮ್ಮ ಒಳಗಡೆ ಪಂಗಡಗಳನ್ನ ಮಾಡ್ಕೊಂಡಿವಿ, ಮೊದಲಿರುವುದಕ್ಕಿಂತಲೂ ಹೆಚ್ಚು ಜಾತಿಗಳನ್ನ ನಿರ್ಮಾಣ ಮಾಡ್ಕೊಂಡಿವಿ. ಅವ್ರು ಊರು ಬಿಟ್ಟು ಬಂದವ್ರು ಅಂದ್ವಿ, ಇವ್ರು ಊರು ಬಿಟ್ಟು ಹೋದವ್ರು ಅಂದ್ವಿ, ಒಂದೊಂದು ಅಡ್ರೆಸ್ಗೂ ಒಂದೊಂದು ಜಾತಿಯನ್ನ ಕೇರಿಗಳನ್ನ ನಿರ್ಮಾಣ ಮಾಡ್ಕೊಂಡಿವಿ. ಇದೆಲ್ಲ ನಾವು ಮಾಡ್ತಿರುವಂತ ಅವಘಡಗಳು. ಇದ್ರ ಮಧ್ಯೆ ನಾನೊಂದು ಭಾರತ ದೇಶದಲ್ಲಿ ನಡೆದಿರುವಂತ ಒಂದು DNA ಬಗ್ಗೆ ನಾನು ಈ ಸಂದರ್ಭದಲ್ಲಿ ಹೇಳಲೇಬೇಕು, ಯಾಕಂದ್ರೆ ಬಹಳ ಅವಶ್ಯಕವಾಗಿರುವಂತ ವಿಚಾರ ಇದು. DNA ಏನಪ್ಪಾ, ಏನು DNA ಅಂದ್ರೆ, ಮೈಕಲ್ ಬಾನ್ಶಾದ್ ಅನ್ನುವಂಥ ಒಬ್ಬ ಅಮೆರಿಕ ಮೂಲದ ಸಂಶೋಧಕರು ಬಿಜೆಪಿಯ ವಾಜಪೇಯಿ ಸರ್ಕಾರ ಇದ್ದಾಗ 1995ರಿಂದ 2001ರವರೆಗೂ ಭಾರತ ದೇಶದಲ್ಲಿ DNA ಮಾದರಿಯನ್ನ ಪರೀಕ್ಷೆ ಮಾಡಿದ್ದಾರೆ. ಯಾಕೆ ಅಂದ್ರೆ ಕಾರಣ ಏನಂದ್ರ, ಈ ಭಾರತ ದೇಶದಲ್ಲಿ ಜಾತಿಗಳು ಹೆಂಗ ಬಂದು, ಜಾತಿಗಳ ಉಗಮಕ್ಕೆ ಏನು ಕಾರಣ, ಜಾತಿ ಪ್ರಕೃತ ದತ್ತವಾಗಿ ನಿರ್ಮಾಣ ಆಗಿದ್ದಾವ ಅಥವಾ ಯಾರಾದರೂ ಮಧ್ಯ ಮಧ್ಯದಲ್ಲಿ ಇವ್ರನ್ನ ರೆಡಿ ಮಾಡಿ ಬಿಟ್ಟಿದ್ದಾರೆ ಜಾತಿಗಳನ್ನ. ಬೇರೆ ಬೇರೆ ದೇಶದಲ್ಲಿ ಕರಿಯರು, ಬಿಳಿಯರು, ಬುಡಕಟ್ಟು ಜನಾಂಗಗಳು, ಕಾಡಲ್ಲಿ ಅಲ್ದಾಡುವ ಜನಾಂಗಗಳಿದ್ರು. ಈ ದೇಶದಲ್ಲಿ ಅತಿ ಹೆಚ್ಚಾಗಿ ಜಾತಿಗಳು ಯಾಕಿದ್ದಾವೆ? ಈ ಜಾತಿಯವರು ಏನೋ ಒಂದೊಂದು ಜಾತಿ ಇಟ್ಕೊಂಡಿವಲ್ಲ ನಾವು, ಹೊಲಿಯರು, ಮಾದಿಗರು, ಕೋರು, ಡೋರು, ಸಮಗಾರು, ಚಮಾರು, ಕಮ್ಮಾರು, ಕುಂಬಾರು, ಉಪ್ಪಾರು, ಗಾಣಿಗರು, ಪಂಚಮಸಾಲಿಗಳು, ಕುರುಬರು, ಇನ್ನೇನೇನೇನೇನೋ ಜಾತಿಗಳದಾವಲ್ಲ, ಈ ಎಲ್ಲಾ ಜಾತಿಗಳ ಜನ ಯಾರು ಇವರು, ಎಲ್ಲಿಂದ ಏನು ಇವ್ರದ್ದು ಮೂಲ ಅಂತ ಹೇಳಿ 2001ರವರೆಗೆ 1995 ಹಿಡ್ಕೊಂಡು ಒಂದು 6 ವರ್ಷದ ಕಾಲ ಭಾರತ ದೇಶದ ಅನೇಕ ಮಾನವ ವಂಶಶಾಸ್ತ್ರದ ವಿಭಾಗದ ಅನೇಕ ಮುಖ್ಯಸ್ಥರನ್ನ ಕರ್ಕೊಂಡು ಎಲ್ಲ ಭಾರತ ದೇಶದ ಜನಾಂಗದ ಅಥವಾ ಈ ದೇಶದಲ್ಲಿರುವಂಥ ಏನು ಜಾತಿಗಳಿದ್ದಾವಲ್ಲ, ಈ ಎಲ್ಲ ಜಾತಿಗಳ ಸಾವಿರಾರು ಜಾತಿಗಳ ರಕ್ತವನ್ನ ತೆಗೆದವರು DNA ಮಾದರಿನ ಚೆಕ್ ಮಾಡ್ತಾರೆ. ನೀವು ಅಚ್ಚರಿ ಪಡ್ತೀರಿ, ಈ DNA ಮಾದರಿ 2001ರಲ್ಲಿ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಲಾಗುತ್ತೆ. ಈ ವರದಿಯಲ್ಲಿ ದೇಶದ 85% ಜನ, ಇನ್ಕ್ಲೂಡಿಂಗ್ ಮುಸ್ಲಿಂ, ಬೌದ್ಧ, ಜೈನ್, ಸಿಖ್, ಲಿಂಗಾಯತ್, ಕ್ರಿಶ್ಚಿಯನ್ ಮತ್ತು ಎಲ್ಲ ಹೊಲೆಮಾದಿಗರು ಸೇರಿದಂತೆ ಈ ವರ್ಣ ವ್ಯವಸ್ಥೆಯಲ್ಲಿರ್ತಕ್ಕಂಥ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಬ್ರಾಹ್ಮಣರನ್ನ ಕೇವಲ 15% ಜನರನ್ನು ಹೊರತುಪಡಿಸಿ ಉಳಿದ ಎಲ್ಲ ಜನಾಂಗ 99.99, 99.99 ಭಾಗ ಒಂದೇ DNA ಹೊಂದಿರುವಂತವರಾಗಿರ್ತಾರೆ ಅನ್ನುವಂಥ ವರದಿಯನ್ನು ಸಲ್ಲಿಸ್ತಾರ. ಅವಾಗ ಎಲ್ಲ ಜನ ಶಾಕ್ ಆಗ್ತಾರೆ. 85% ಜನ ಒಂದೇ DNA ಹೊಂದಿದ್ದಾರ, ಇನ್ನು ಉಳಿದಿರ್ತಕ್ಕಂಥ 15% ಜನ ಅವ್ರು ಎಲ್ಲಿಂದ ಬಂದ್ರು, ಅವ್ರು ಯಾರು ಅಂತ ಚೆಕ್ ಮಾಡಲಾಗಿ ಇಡೀ ಜಗತ್ತಿನ ಎಲ್ಲಾ ಮಾನವ ಜನಾಂಗದ DNA ಪರೀಕ್ಷೆ ಮಾಡಿದಾಗ ಮಧ್ಯ ಏಷ್ಯಾದ ಯುರೇಷ್ಯಾ ಅನ್ನುವ ದೇಶಕ್ಕೆ 15% ಜನ ಭಾರತ ದೇಶದಲ್ಲಿ ಇರುವಂತವರು ಬ್ರಾಹ್ಮಣರು ಅಥವಾ ಮೇಲ್ವರ್ಗದವರು ಅಂತ ಕರೆಯುವಂತ ವೈಶ್ಯರು, ಇವರೆಲ್ಲ ಸೇರಿ ಇವರ DNA ಮಧ್ಯ ಏಷ್ಯಾದ ಯುರೇಷ್ಯಾ ಅನ್ನುವಂಥ ಒಂದು ದೇಶಕ್ಕೆ ಹೋಗಿ ಅಲ್ಲಿ ಇವರ ಬ್ಲಡ್ ಗ್ರೂಪ್ ಮ್ಯಾಚ್ ಆಗಿ ಇವರ DNA match ಆಗುತ್ತೆ. ಅಂದ್ಮೇಲೆ ಇಲ್ಲಿ ನಮಗೆ ಸ್ಪಷ್ಟವಾಗಿ ಸಿಗುವಂಥದ್ದು ಏನಂದ್ರ, ಯಾರೋ ಹೊರಗಡೆಯಿಂದಾನೇ ಬಂದು ನಮ್ಮ ದೇಶದಲ್ಲಿ ಜಾತಿಗಳನ್ನ ಸೃಷ್ಟಿ ಮಾಡಿದ್ದಾರ, ಅವರ ಹೊಟ್ಟೆಪಾಡಿಗಾಗಿ, ಅವರ ರಾಜಕೀಯ ಅಧಿಕಾರಕ್ಕಾಗಿ, ಅವರ ಧರ್ಮದ ರಕ್ಷಣೆಗಾಗಿ. ಈ ಏನು ಭಾರತ ದೇಶದಲ್ಲಿ 85% ಜನರನ್ನ ಆಳಲಿಕ್ಕೆ ಧರ್ಮವನ್ನ ಕ್ರಿಯೇಟ್ ಮಾಡಿದ್ದಾರ. ಆ ಧರ್ಮದ ಅನುಸಾರವೇ ಅವರ ಧರ್ಮ ಗ್ರಂಥಗಳನ್ನ ಮಾಡ್ಕೊಂಡಿದ್ದಾರ. ವೇದ, ಉಪನಿಷತ್ತು, ಪುರಾಣ, ಶಾಸ್ತ್ರ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಸ್ಮೃತಿ, ಶ್ರುತಿ ಇವೆಲ್ಲವೂ ಕೂಡ ಅವರೇ ನಿರ್ಮಾಣ ಮಾಡಿರ್ತಕ್ಕಂಥ, ಅವರೇ ಮುಂದಿಟ್ಟು ಬರೆದಿರುವಂತಹ ಪುಸ್ತಕಗಳಷ್ಟೇ ಇವು. ಇವಕ್ಕೆ ಯಾವುದೇ ದೈವಿ ಶಕ್ತಿ ಇಲ್ಲ, ಇವಕ್ಕೆ ಯಾವಕ್ಕೂ ಕೂಡ ವೈಜ್ಞಾನಿಕತೆ ಇಲ್ಲ ಅನ್ನೋದು ಅಲ್ಲಿ ಸ್ಪಷ್ಟ ಆಗ್ತದೆ.
ಅಂದ ಮೇಲೆ ಈ ದೇಶದ ನೆಲಮೂಲದ ಜನ ನಾವು ಆದಿಗರು, ನಾವೇ ಮಾದಿಗರು, ನಾವೇ ಮದಗಿಲಿವರು ಅಂತ ನೀವು ಎಲ್ಲಿ ಓದಿದ್ರಿ? ಇವರು ಬರೆದ ಪುಸ್ತಕದಲ್ಲಿ ತಾನೆ, ಇವರು ಬರೆದ ಹಿಂದೂ ಧರ್ಮದಲ್ಲಿ ತಾನೆ. ಅಂದ ಮೇಲೆ ಅವರೇ ಈ ದೇಶದವರು ಅಲ್ಲ ಅಂದ ಮೇಲೆ ಅವರ ಧರ್ಮ ಅಥವಾ ಅವರ ಧರ್ಮ ಗ್ರಂಥಗಳು ನಮ್ಮ ಆಗ್ಲಿಕ್ಕೆ ಸಾಧ್ಯನಾ? ಈ ದೇಶ ಮಾದಿಗರು ಹೊಲೆಯರು ಈ ದೇಶದ ಮೂಲ ನಿವಾಸಿಗಳು, ಈ ಭಾರತ ದೇಶದ ಹುಟ್ಟಿದಾಗಿನಿಂದ ಹುಟ್ಟಿದ ಜನಾಂಗ ಇವರು. ಆದ್ರೆ ನಾವು ಅಷ್ಟೇ ಮಾದಿಗರು ಈ ದೇಶದ ಮೂಲ ಜನಾಂಗ ಅಂತ ನೀವು ಯಾಕಂತ ಇದ್ದೀರಿ? ಅವರನ್ನು ಹೊರತುಪಡಿಸಿ ಬೇರೆ ಜನಾಂಗ ಇಲ್ಲೇನು? ಅಥವಾ ನಿಮ್ಮ ಹೋರಾಟ ಒಳ ಮೀಸಲಾತಿ ಜಾರಿ ಆಗ್ಲಿಕ್ಕೆ ಆಗಿದ್ರೆ ಆ ಹೋರಾಟ ಜಾತಿಯ ಸಂಘಟಿತರಾಗಿ ಯಾಕೆ ಹೋಗ್ತಾ ಇದೆ, ದಿಕ್ಕು ಯಾಕೆ ತಪ್ತಾ ಇದೆ? ಆಕ್ಚುಲಿ ನಾನು 100ಕ್ಕೆ 100 ಹೇಳ್ತೀನಿ, ಈ ವಿಡಿಯೋ ನೋಡಿ ಯಾರಿಗೇನು ಅನಿಸುತ್ತೋ ಗೊತ್ತಿಲ್ಲ, 100ಕ್ಕೆ 100 ನಾನು ಹೇಳುವಂತ ಈ ಮಾತು ಈಗ ಹೇಳ್ತೀನಿ, 100ಕ್ಕೆ 100 BR Bhaskar Prasad ಅವರು ಜಾತಿ ಮಾಡುವಂತವರಲ್ಲ. 100ಕ್ಕೆ 100 ಹರೇರಾಮ ಅವರು ಜಾತಿ ಮಾಡುವಂತವರಲ್ಲ. ಯಾಕಂದ್ರೆ ಅವ್ರ ಜೊತೆ ನನಗೆ 10-15 ವರ್ಷಗಳ ಒಡನಾಟ ಇದೆ. ಒಂದೇ ಪಕ್ಷದಲ್ಲಿ ಕೆಲಸ ಮಾಡಿದ್ದೀವಿ, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದೀವಿ, ಒಂದೇ ರೂಮ್ನಲ್ಲಿ ಮಲ್ಕೊಂಡಿದ್ದೀವಿ, ಒಂದೇ ಕಾರಲ್ಲಿ ಓಡಾಡಿದ್ದೀವಿ. ಆದ್ರೆ ಇತ್ತೀಚೆಗೆ ಅವರ ಭಾಷೆ ವರಸೆ ಯಾಕೆ ಚೇಂಜ್ ಆಗ್ತಾ ಇದೀವಿ? ಅದಕ್ಕೆ BR Bhaskar Prasad ಅವರೇ ಕ್ಲಾರಿಫಿಕೇಶನ್ ಕೊಡಬೇಕು. ಕೇವಲ ಮಾತ್ರ ರಾಜಕಾರಣಿಗಳ ವಿರುದ್ಧವಾಗಿ ಅವರು ಮಾತನಾಡಿದ್ರೆ ಕರ್ನಾಟಕದ ಜನತೆಯ ದಿಕ್ಕನ್ನು ಯಾಕೆ ತಪ್ಪಿಸ್ತಾ ಇದ್ದಾರೆ? ಅದು ನನಗೆ ಪ್ರಶ್ನೆಗೆ ಉತ್ತರ ಬೇಕು ಅವ್ರ ಕಡೆಯಿಂದ. ನನ್ನ ಸಹೋದರರಾಗಿ ಅವರ ವೈಯಕ್ತಿಕ ಹಿತಾಸಕ್ತಿ ಅಥವಾ ಅವರ ವೈಯಕ್ತಿಕ ಬದುಕನ್ನ ಹಿಡ್ಕೊಂಡು ಅವ್ರು ಎಲ್ಲವೂ ನನಗೆ ಗೊತ್ತು, ನನಗೂ ಎಲ್ಲ ಅವ್ರಿಗೆ ಗೊತ್ತು. ಯಮನಪ್ಪ ಗುಳದಾರ್ ಹೆಂಗಿದಾರೆ ಅಂತ ಅವ್ರಿಗೆ ಗೊತ್ತು, BR Bhaskar Prasad ಅವ್ರು ಹೆಂಗೆ ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಬೇರೆಯವ್ರು ಯಾವ ರೀತಿ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ BR Bhaskar Prasad ಅವರ ಎದೆಯಲ್ಲಿ ಒಂಚೂರು ಜಾತಿಯ ವಿಷಯ ಇಲ್ಲ. ನಾನು ಸಾಕಷ್ಟು ಜನ ನನ್ನ ಒಡನಾಡಿಗಳಿಗೆ, ನನ್ನ ಜೊತೆ ಇದ್ದವ್ರು ಹೇಳಿದೀನಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾತಿ ರಹಿತ ಹೋರಾಟ ಮಾಡುವ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ರೆ ಅವರು BR Bhaskar Prasad ಅಂತ ಹೇಳಿ. ಆದ್ರೆ ಇತ್ತೀಚೆಗೆ ನಾನು ಅವ್ರ ವಿಡಿಯೋ ಕೇಳಿದೆ ಕೆಲವೊಂದಿಷ್ಟು ಹೊಲೆಯ ಸಮುದಾಯದ ರಾಜಕಾರಣಿಗಳು ಅವ್ರ ಹೆಸರು ತಗೊಂಡ್ರು, ಇಡಿಯಟ್ ಅಂದ್ರು, ಬೈದ್ರು. ಈಗಲ್ಲ, ಅವ್ರ ಮೊದಲಿಂದಲೂ ಬೈತಾ ಇದ್ದಾರೆ. ಆದ್ರೆ ನಾನು ಹೇಳುವಂಥದ್ದು, ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರಾರು ಜಾತಿಗಳನ್ನ ಒಡೆದು ಹಾಕಿ ಒಂದು ಬಲಿಷ್ಠ ಮೂಲ ನಿವಾಸಿ ಬಹುಜನರ ತಂಡ, ಗುಂಪು, ಸಂಘಟನೆ ಆಗ್ಬೇಕಂತ ಆಸೆ ಪಟ್ಟಿದ್ರು, ಅದರ ವಿರುದ್ಧವಾಗಿ ಒಂದು ಜಾತಿಯ ಸಂಘಟನೆ ಯಾಕೆ ಆಗ್ತಾ ಇದೆ? ಅದು ಛಲವಾದಿಗಳೇ ಆಗಿರ್ಬೋದು, ಮಾದಿಗರೇ ಆಗಿರ್ಬೋದು, ಅಥವಾ ಇನ್ಯಾರೇ ಆಗಿರ್ಬೋದು, ಅದು ಅವಶ್ಯಕತೆನೇ ಇಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಜಾತಿಗಳಿಗೆ ನಾವು ಛಲವಾದಿ ಮಹಾಸಭಾದವ್ರನ್ನ ಸಾಕಷ್ಟು ಬಾರಿ ಕರೆದಾರ, ನೀವು ಛಲವಾದಿ ಸಂಘಟನೆಯಲ್ಲಿ ಬರ್ಬೇಕಂತೇಳಿ. ನಾನು ಯಾವುದೇ ಕಾರಣಕ್ಕೂ ಹೋಗಿಲ್ಲ. ಯಾಕೆಂದ್ರೆ ಅಂಬೇಡ್ಕರ್ ಅವರ ಆಯ್ಕೆ ಛಲವಾದಿ ಅಥವಾ ಮಾದಿಗ ಆಗಿರ್ಲಿಲ್ಲ.
ಬಾಬಾ ಸಾಹೇಬರ ಯಾಕೆ ಅಸ್ಪೃಶ್ಯತೆ ನಿವಾರಣೆ ಆಗಬೇಕು, ಅಸ್ಪೃಶ್ಯರಿಗೆ ನ್ಯಾಯ ಸಿಗಬೇಕು. ಯಾರು ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ಈ ನೆಲದಲ್ಲಿ ಗುಲಾಮರಾಗಿ ಬದುಕ್ತಾ ಇದ್ದಾರೋ ಅವರು ಮುಖ್ಯವಾಹಿನಿಗೆ ಬರಬೇಕು. ಅವರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯ ಬದಲಾವಣೆಗಳು ಅವರಲ್ಲಿ ಆಗಬೇಕು ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡೇ ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರೋದು. ಸಂವಿಧಾನದಲ್ಲಿ SC, ST, OBC ಅಂತ ಬರೆದ್ರು, ಹೊಲೆಯ ಮಾದಿಗ ಅಂತ ಬರೀಲೇ ಇಲ್ಲ. ಆದ್ರೆ ಈ ಹೊಲೆ ಮಾದಿಗ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಯಾರು ಮುಂದುವರಿಸ್ತಾ ಇದ್ದಾರೆ, ಯಾಕೆ ಮುಂದುವರಿಸ್ತಾ ಇದ್ದಾರೆ, ಅವಶ್ಯಕತೆ ಇದೆಯಾ ಇದು? ನನಗೆ ನೇರವಾಗಿ ಭಾಸ್ಕರ್ ಪ್ರಸಾದ್ ಅವರೇ ಇದಕ್ಕೆ ಉತ್ತರ ಕೊಡ್ಬೇಕು. ಯಾಕಂದ್ರೆ ನನ್ನ ದೊಡ್ಡ ಅಣ್ಣ ಅವರು, ನನ್ನ ಗುರುಗಳವರು. ಇದರ ಅವಶ್ಯಕತೆ ಇದೆಯಾ? ಜಾತಿಗಳ ಅವಶ್ಯಕತೆ ಇದೆಯಾ? ನನಗೆ ಛಲವಾದಿ ಅನ್ನುವಂಥ ಅವಶ್ಯಕತೆ ಇದೆಯಾ? ನಿಮಗೆ ಮಾದಿಗ ಅನ್ನುವಂಥ ಅವಶ್ಯಕತೆ ಇದೆಯಾ? ನಿಮಗೆ ಮಾದಿಗರ ಆತ್ಮಸ್ಥೈರ್ಯ, ಛಲವಾದಿಗಳ ಆತ್ಮಸ್ಥೈರ್ಯ ಮುಖ್ಯನಾ? ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದ್ರಲ್ಲ, ಅಸ್ಪೃಶ್ಯತೆಯ ನಿರ್ಮೂಲನೆಯಾಗಿ ಭಾರತ ದೇಶ ಪ್ರಬುದ್ಧ ಮಾನಕ್ಕೆ ಹೋಗೋದು ಮುಖ್ಯನಾ ಅನ್ನುವಂಥದ್ದು ನನ್ನ ಪ್ರಶ್ನೆಯಾಗಿದೆ. ಎಷ್ಟು ದಿನ ನಾನು ಎಲ್ಲ ಅಪ್ಡೇಟ್ಸ್ ನೋಡಿದ್ದೀನಿ, ಎಲ್ಲಿಯೂ ಕೂಡ ಕಮೆಂಟ್ಸ್ ಮಾಡಿಲ್ಲ. ಇವತ್ತು ನಾನೊಂದು ಕಮೆಂಟ್ಸ್ ಹಾಕ್ತೇನೆ. ಜಾತಿಗೆ ಜೈ ಎಂದರೆ ಮನುವಾದಕ್ಕೆ ಜೈ ಎಂದಂತೆ, ಮನುವಾದಕ್ಕೆ ಜೈ ಎಂದರೆ ಮನುವಾದಿಗಳು ನಿರ್ಮಾಣ ಮಾಡಿರುವ ಧರ್ಮ, ಸಂಸ್ಕೃತಿ, ಪದ್ಧತಿಗೆ ಜೈ ಎಂದಂತೆ, ಅಂಬೇಡ್ಕರ್ ಅವರಿಗೆ ವಿರೋಧ ಮಾಡಿದಂತೆ. ಹಾಗಾಗಿ ನಾನು ಮಾತನಾಡುವಂಥದ್ದೇ ಹೀಗೆ. ನಾನು ಮಾತಾಡೋದು ಎಷ್ಟು ಸರಿಯೋ ಎಷ್ಟು ತಪ್ಪೋ ನನ್ನ ಅನಿಸಿಕೆ ನನಗೆ ಏನು ತಿಳಿದೈತೆ ಅದನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಛಲವಾದಿ ಸಮಾಜ ಕೂಡ ಈ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ಬೇಕು. ಯಾಕಂದ್ರೆ ಈಗ ಆಲ್ರೆಡಿ OBC ಸಮಾಜದ ಒಳ ಮೀಸಲಾತಿ ತಗೊಳ್ತಾ ಇದ್ದಾರೆ, ತಗೊಂಡು ನಾವು ಮೀಸಲಾತಿ ಹಕ್ಕದಾರ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಮಠಾಧೀಶರೇ ಬೀದಿಗಳು ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಮಗೆ ಛಲವಾದಿಗಳೂ ಸೇರಿದಂತೆ ಮಾದಿಗರೂ ಸೇರಿದಂತೆ ಎಲ್ಲಾ ಜಾತಿಗಳ ಬೀದಿಗಳು ಒಳ ಮೀಸಲಾತಿ ಜಾರಿಯಾಗಬೇಕು ಅನ್ನುವಂಥ ಹೋರಾಟ ಮಾಡಲೇಬೇಕು, ಅನಿವಾರ್ಯ, ನಮ್ಮ ಜನ್ಮ ಸಿದ್ಧ ಹಕ್ಕದು. ಆದ್ರೆ ಈ ಹೋರಾಟ ಮಾಡ್ತಾ ಇದ್ದೀವಿ ನಾವು ಅನ್ನೋ ನೆಪವನ್ನು ಇಟ್ಟುಕೊಂಡು ಜಾತಿಗಳಲ್ಲಿ ಬಿರುಕು ಮೂಡಿಸುವಂಥದ್ದು, ಮಾದಿಗರು ಹೊಲೆಯರ ಮಧ್ಯೆ ಬಿರುಕು ಮೂಡಿಸುವಂಥದ್ದು ಎಷ್ಟು ಸತ್ಯ, ಎಷ್ಟು ಸರಿ, ಇದು ಮಾಡುವುದು ಸೂಕ್ತನ ಅನ್ನುವಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯದ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ಕುರಿತು ಸಮಗ್ರವಾದಂತಹ ವಿಡಿಯೋಗಳನ್ನ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀನಿ. ಯಾಕಂದ್ರೆ ನಾನು BR Bhaskar Prasad ಅವರಷ್ಟು ದೊಡ್ಡ ಮನುಷ್ಯ ಅಲ್ಲ, ಅವರಷ್ಟು ಬುದ್ಧಿವಂತಿಕೆ ನನ್ನಲ್ಲಿಲ್ಲ, ಅವರಷ್ಟು ತಿಳುವಳಿಕೆ ನನ್ನಲ್ಲಿಲ್ಲ. ಆದರೆ ನೋವಾಗ್ತಿರುವಂಥದ್ದು ಎಲ್ಲಂದ್ರ, ನಾವೆಲ್ಲ ಒಂದು ಅಂತ ಹೋಗ್ಬೇಕಾದ ಸಂದರ್ಭದಲ್ಲಿ ನಾವು ಮಾದಿಗರು, ನೀವು ಛಲವಾದಿಗಳು, ನಾವು ಛಲವಾದಿಗಳು, ನೀವು ಮಾದಿಗರು ಅನ್ನುವಂಥ ಬಿರುಕು ಇನ್ನೆಷ್ಟು ದಿನ?
ಎಸ್, ನೀವೇ ಆದಿಗರು, ನೀವೇ ಮಾದಿಗರು, ನೀವೇ ಮೊದಲಿಗರು. ಆಯ್ತು, ಮುಂದೆ ಮುಂದೆ ಏನು? ಸಮಾನತೆ ಬೇಕಲ್ಲ, ಸಹೋದರತೆ ಬೇಕಲ್ಲ, ಆತ್ಮೀಯತೆ ಬೇಕಲ್ಲ, ಪ್ರಜ್ಞಾವಂತಿಕೆ ಬೇಕಲ್ಲ, ದೇಶ ಭಾರತ ಒಂದಾಗಬೇಕಲ್ಲ, ಈ ದೇಶದ ಅಸ್ಪೃಶ್ಯರೆಲ್ಲರೂ ಅಣ್ಣತಮ್ಮರಾಗಿರ್ಬೇಕಲ್ಲ, ಒಳ ಮೀಸಲಾತಿ 100% ಜಾರಿ ಆಗಬೇಕಲ್ಲ, ನೀವು ಮಾಡ್ತಿರೋ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆಯಲ್ಲ. ಆದರೆ ಜಾತಿಗಳು ನಿರ್ಮೂಲನೆ ಆಗಬೇಕನ್ನುವ ಬಾಬಾ ಸಾಹೇಬರ ಕನಸು ವಿಮೋಚನಾ ರಥ ಅದು ಕೂಡ ಮುಂದೆ ಸಾಗಬೇಕಲ್ಲ. ಅದೆಲ್ಲದಕ್ಕೂ ಇದು ವೇದಿಕೆ. ಯಾಕಂದ್ರೆ ಈಗ ಇದೊಂದು ಬಿರುಗಾಳಿ ಎದ್ದು ಬಿಟ್ಟಿದೆ. ಈಗ ಹೊಲೆಯರು ಮಾದಿಗರು ಅನ್ನುವ ಮಧ್ಯೆ ಸೂಕ್ತವಾದಂಥ ಸಮಯ ಇದು. ಛಲವಾದಿ ನಾಯಕರು ಮಾದಿಗ ನಾಯಕರು ಒಂದು ಕಡೆ ಸೇರಿ ಒಂದು ಬೈಠಕ್ ಮಾಡಿ, ಒಂದು ಸಭೆ ಮಾಡಿ, ದಿಟ್ಟವಾದ ನಿರ್ಧಾರ ಮಾಡಿ. ಮೊದಲಿಗೆ ಬರಬೇಕಾದವರು, ಜಗಳಾಡಬೇಕಾದವರು, ಹಗ್ಗ ಜಗ್ಗಾಟದಲ್ಲಿ ಬೀಳಬೇಕಾದವರು ನಮ್ಮ ನಮ್ಮ ಸಮಾಜಗಳ ಹೆಸರನ್ನ ಹೇಳಿ ಅಧಿಕಾರ ಅನುಭವಿಸುತ್ತಿರುವಂತ MLAಗಳು, MPಗಳು, ಮಂತ್ರಿಗಳು, ನೀವೆಲ್ಲರೂ ಕೂಡಬೇಕು. ಸಮಾಜದ ಹೆಸರನ್ನ ಹೇಳಿ, ನಮ್ಮ ಅಂಬೇಡ್ಕರ್ ಸಾಹೇಬರ ಹೆಸರನ್ನ ಹೇಳಿ ಅಧಿಕಾರದಲ್ಲಿದ್ದೀರಿ. ನಿಮ್ ಯಾರಿಗೂ ಕೂಡ ನಮ್ಮ ಸಮಾಜದ ಏಳಿಗೆಗಳು, ನಮ್ಮ ಸಮುದಾಯದ ಏಳಿಗೆಗಳು ಬೇಕಾಗಿಲ್ಲಲ್ಲ. ನೀವು ಮಾತ್ರ MLA ಆಗಬೇಕು, ನೀವು ಮಾತ್ರ ಮುಂದುವರಿಬೇಕು, ನಿಮ್ಮ ಪಕ್ಷ ಮಾತ್ರ ಮುಂದೆ ಬರಬೇಕು. ಆ ಪಕ್ಷದ ಬಗ್ಗೆ BR Bhaskar Prasad ಅವರಂತವ್ರು ಮಾತಾಡಿದ್ರೆ ಈ ಕಡೆ ಒಂದು ಗುಂಪನ್ನ ರೆಡಿ ಮಾಡಿ ಅವರ ವಿರುದ್ಧ ಬಿಡುವಂಥದ್ದು. ಒಂದು ಬಿಜೆಪಿ ಸರ್ಕಾರ ಇದ್ದಾಗ ಒಬ್ಬ ಯಾರಾದ್ರು ಹೋರಾಟಗಾರ ಮಾತಾಡಿದ್ರೆ ಅವನ ವಿರುದ್ಧ ಇನ್ನೊಂದು ಗುಂಪನ್ನು ಬಿಡುವಂಥದ್ದು ನಿಲ್ಲಬೇಕು. ಪ್ರಾಮಾಣಿಕತೆ ಇದ್ರೆ, ಬದ್ಧತೆ ಇದ್ರೆ, ನೀವು ನಿಜವಾಗ್ಲೂ ಅಸ್ಪೃಶ್ಯ ಸಮಾಜದ ಮುಖಂಡರೇ ಆಗಿದ್ದರೆ, ಎಸ್, ಛಲವಾದಿ ಮತ್ತು ಮಾದಿಗ ಸಮುದಾಯಗಳ ನಾಯಕರನ್ನ ಒಂದು ಕಡೆ ಸೇರಿಸಿ ಇದನ್ನ ಈಗೇನು ಬಿಸಿಯಾಗಿರುವ ವಾತಾವರಣ ತಿಳಿಗೊಳಿಸಿ ಒಂದು ಪ್ಲಾಟ್ಫಾರ್ಮ್ಗೆ ಬಂದು ಒಂದು ಹೋರಾಟವನ್ನ ಮಾಡಿದ್ರೆ ಖಂಡಿತವಾಗ್ಲೂ AJ Sadashiva ಅವರ ಕನಸು ಇವತ್ತೇನು ಒಳ ಮೀಸಲಾತಿ ಇದೆ ಅದು ಜಾರಿ ಆಗ್ತದೆ. ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಏನು ಬಿರುಕು ಬಿಟ್ಟಿದೆ ಇವತ್ತು ನಾವು ಹೊಲೆಯರು ಬೇರೆ ಮಾದಿಗರು ಬೇರೆ ಅನ್ನುವಂಥದ್ದು ಅದು ಕೂಡ ಒಂದಾಗ್ತದೆ. ಒಂದಾದ ಮೇಲೆ ಶಕ್ತಿ ಬರ್ತದೆ, ಶಕ್ತಿಯಿಂದ ಅಧಿಕಾರ ಬರ್ತದೆ, ಅಧಿಕಾರದಿಂದ ನಮ್ಮೆಲ್ಲರ ವಿಮೋಚನೆ ಆಗ್ತದೆ ಅನ್ನುವಂಥ ತೊದಲು ನುಡಿಯಿಂದ ಅಲ್ಪ ತಿಳುವಳಿಕೆಯಿಂದ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಾನು ಹೇಳಿದ್ದೇನಾದರೂ ತಪ್ಪಾಗಿದ್ರೆ ಕಮೆಂಟ್ನಲ್ಲಿ ತಿಳಿಸಿ, ತಿದ್ದುಕೊಳ್ತೀನಿ. ಇದು ಸರಿ ಅನ್ಸಿದ್ರೆ ಒಂದು ಕಮೆಂಟ್ ಮಾಡಿ, ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ, Sangharsh News Karnataka channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.